ನಮಸ್ಕಾರ. ನಾವೆಲ್ಲರೂ ತಿರುಪತಿ ದೇವಸ್ಥಾನಕ್ಕೆ ಹೋಗೇ ಹೋಗ್ತೀವಿ. ಆವಾಗ ಅಲ್ಲಿ ಭಕ್ತರಿಗೆ ಅನುಕೂಲ ಆಗಲಿ, ದೇವರ ನಾಮಸ್ಮರಣೆ ಮಾಡೋಕ್ಕೆ ಅಂಥೇಳಿ ಈ ಥರ ಶ್ರೀ ವೆಂಕಟೇಶ್ವರ ಸ್ವಾಮಿ ಗೋವಿಂದ ನಾಮಾಲು ಅಥವಾ ನಾಮಗಳು ಅಂತ ಎಲ್ಲ ಭಾಷೆಯಲ್ಲೂ ಸಿಗುತ್ತೆ. ಅಂದರೆ ಎಲ್ಲ ಭಾಷೆಯಲ್ಲೂ ಪ್ರಿಂಟ್ ಮಾಡಿಸಿ ಇಟ್ಟಿರ್ತಾರೆ ಈ ಥರ ಚೀಟಿಗಳನ್ನ. ಇದರಲ್ಲಿ ದೇವರ ನಾಮಗಳಿರುತ್ತೆ. ಲೈನಲ್ಲಿ ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ, ತಿರುಪತಿಗೆ ಹೋದವ್ರಿಗೆಲ್ಲರಿಗೂ ಅಲ್ಲಿ ತುಂಬ ಹೊತ್ತು ಕಾಯಬೇಕಾಗತ್ತೆ ಲೈನಲ್ಲಿ. ಆವಾಗ ಏನೇನೋ ಹರಟೆ ಹೊಡ್ಕೊಂಡು, ಏನೇನೋ ಬೇಡದೇ ಇರೋ ವಿಚಾರಗಳನ್ನ ಮಾತಾಡಿಕೊಂಡು ಆ ಲೈನಲ್ಲಿ ಸಾಗೋದಕ್ಕಿಂತ ದೇವರ ದರ್ಶನಕ್ಕೆ ಈ ಥರ ನಾಮ ಸ್ಮರಣೆ ಮಾಡ್ತಾ ಹೋಗ್ಬೋದಲ್ಲ. ಇದರಲ್ಲಿ ಶ್ರೀ ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಭಕ್ತವತ್ಸಲ ಗೋವಿಂದ, ಭಾಗವತ ಪ್ರಿಯ ಗೋವಿಂದ, ನಿತ್ಯ ನಿರ್ಮಲ ಗೋವಿಂದ, ನೀಲಮೇಘ ಶ್ಯಾಮ ಗೋವಿಂದ, ಪುರಾಣ ಪುರುಷ ಗೋವಿಂದ, ಪುಂಡರೀಕಾಕ್ಷ ಗೋವಿಂದ, ಗೋವಿಂದ ಹರೆ ಗೋವಿಂದ, ಗೋಕುಲ ನಂದನ ಗೋವಿಂದ, ನಂದನಂದನ ಗೋವಿಂದ, ನವನೀತ ಚೋರ ಗೋವಿಂದ, ಪಶುಪಾಲಕ ಶ್ರೀ ಗೋವಿಂದ, ಪಾಪ ವಿಮೋಚನ ಗೋವಿಂದ, ದುಷ್ಟ ಸಂಹಾರ ಗೋವಿಂದ, ದುರಿತ ನಿವಾರಣ ಗೋವಿಂದ, ಶಿಷ್ಟ ಪರಿಪಾಲಕ ಗೋವಿಂದ, ಕಷ್ಟ ನಿವಾರಣ ಗೋವಿಂದ, ಗೋವಿಂದ ಹರೆ ಗೋವಿಂದ, ಗೋಕುಲ ನಂದನ ಗೋವಿಂದ ಅಂತ ಲೈನಲ್ಲಿ ಸಾಗಬೇಕಾದ್ರೆ ಮಂತ್ರ ಜಪ ಮಾಡಿಕೊಂಡು ಈ ದೇವರ ನಾಮಗಳು ಹೇಳ್ಕೊಂಡು ಹೋಗ್ಬೋದಲ್ಲ ಅನ್ನೋದು ನನ್ನ ಅನಿಸಿಕೆ. ನಿಮಗೆ ಏನನ್ಸುತ್ತೆ ಅದನ್ನು ಕಮೆಂಟ್ ಮಾಡಿ.